Hello viewers, welcome back to the my channel. ನಾನು ನಿಮ್ಮ ಪ್ರೀತಿಯ ವಿನುತಾ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ಕೊಳ್ತಾ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊಳ್ತಾ ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ನಾನು ಮತ್ತು ಮನೆಯವರು ಇಬ್ಬರು ಒಂದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಹೋದ್ವಿ. ಅವ್ರು ಬಂದು ನಮ್ಮ ಮನೆಯವ್ರಿಗೆ ಫ್ರೆಂಡ್ ಅವ್ರ ಬಾಮ ಇದಾಗಬೇಕು, ಅವ್ರ ಮದುವೆಗೆ ಅಂತ ಹೋದ್ವಿ. ಅವರು ಕ್ಯಾಸ್ಟಲ್ಲಿ ಅದರ್ವೈಸ್ ಆಗಿರೋದ್ರಿಂದ ಅಡುಗೆನ ನಾನ್ ವೆಜ್ ಅಡುಗೆಗಳನ್ನ ಮಾಡಿಸಿದ್ರು. ಅದಾದಮೇಲೆ ನಮ್ಮ ಮನೇಲಿ ಪೂಜೆ ನಡೆದಿರೋ ಕಾರಣ ನಾವು ನಾನ್ ವೆಜ್ ಅಡುಗೆಗಳನ್ನ ತಿನ್ನಂಗಿರಲಿಲ್ಲ ಅಂದ್ಬಿಟ್ಟು ನಾವು ಒಂದು ಹೋಟೆಲ್ಗೆ ಹೋಗೋಣ ಅಂತ ಹೊರಟ್ವಿ. ಆದರೆ ಹಾಸನ್ ಟು ಬೆಂಗಳೂರು ಹೈವೇನಲ್ಲಿ ತುಂಬ ಹೋಟೆಲ್ಗಳಿವೆ. ಅದರಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಟೇಸ್ಟ್ನ ಮಾಡಿದ್ವಿ. ಬಟ್ ಇದು ಕಿಚ್ಚನ ಹಳ್ಳಿ ಮನೆ ಅನ್ನೋ ಹೋಟೆಲ್ನ ನಾನು ಯಾವತ್ತೂ ಟೇಸ್ಟ್ನ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅದರಲ್ಲಿ ವೆಜ್ ಐಟಮ್ಗಳಂತೂ ತುಂಬಾ ಟೇಸ್ಟಿಯಾಗಿತ್ತು. ನಾವು ಔಟ್ಸೈಡ್ ಹೋಗೋದ್ರಿಂದ ಬರೀ ನಾನ್ ವೆಜ್ ಐಟಮ್ಗಳನ್ನೇ ನಾವು ಊಟ ಮಾಡ್ತಿದ್ವಿ. ಬಟ್ ಇವತ್ತು ಗೊತ್ತಾಯಿತು ನನಗೆ, ನಾನ್ ವೆಜ್ಗಿಂತ ವೆಜ್ಜು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಈ ಹೋಟೆಲ್ಗೆ ಬಂದಾಗ ನನಗೆ ಗೊತ್ತಾಯಿತು. ನಾವು ಪನ್ನೀರ್ ಟಿಕ್ಕಾ ಮಸಾಲ ಮತ್ತು ಮಂಚೂರಿಯನ್ನು, ಮಶ್ರೂಮ್ ಮಂಚೂರಿಯನ್ ಆಗಿರ್ಬೋದು, ನೆಕ್ಸ್ಟು ರೋಟಿ, ಬಟರ್ ರೋಟಿ, ಇದನ್ನೆಲ್ಲ ಆರ್ಡ್ರ್ ಮಾಡಿದ್ವಿ. ಒಂದಕ್ಕಿಂತ ಒಂದು ಎಕ್ಸಲೆಂಟಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ಫುಡ್ಡಂತೂ ತುಂಬಾ ಇಷ್ಟ ಆಯಿತು. ನಾನ್ ವೆಜ್ ತಿಂದಾಗ ಎಷ್ಟು ಖುಷಿ ಆಗುತ್ತೋ ವೆಜ್ಜು ತಿಂದಾಗ್ಲೂ ಅಷ್ಟೇ ಖುಷಿ ಅಂತ ಅನ್ನಿಸ್ತು. ಬಟ್ ನನ್ನ ಗಂಟ್ಲಿಗೆ ಥ್ರೌಟ್ ಇನ್ಸ್ಪೆಕ್ಷನ್ ಆಗಿರೋದ್ರಿಂದ ಬೇಗ ರಿಕವರಿ ಆಗಲ್ಲ ಅಂತ ನಂದು ಸ್ವಲ್ಪ ದಿನವೇ ತಡೆಯುತ್ತೆ ಅಂತಲೇ ಹೇಳ್ಬೋದು. ತಿಂಗಳಾನುಗಟ್ಲೆಗಳು ನಂದು ಥ್ರೌಟ್ ಇನ್ಸ್ಪೆಕ್ಷನಿಂದ ವಾಯ್ಸ್ ಕರೆಕ್ಟಾಗಿ ಬರೋಲ್ಲ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಲಾಗು. ನಮ್ಮ ಊರಿನಲ್ಲಿ ಯಾರಾದರೂ ತೀರೋದ್ರೆ ಒಂದು 11 ದಿನದವರೆಗೂ ಯಾರಾದರೂ ಅಡುಗೆಗಳನ್ನ ಮಾಡ್ಬೋದು, ಟಿಫನ್ಗಳನ್ನ ಮಾಡ್ಬೋದು, ಯಾರಾದ್ರೂ ಈ ರೀತಿ ಮಾಡಿ ಕೊಡೋದು ನಮ್ಮೂರಿನ ಪದ್ಧತಿ. ಅದೇ ರೀತಿ ನಾನಿವತ್ತು ಟಿಫನ್ನ ಮಾಡಿಕೊಡೋಣ ಅವ್ರ ಮನೆಯವ್ರಿಗೆ ಅಂದ್ಬಿಟ್ಟು ಮಾಡಿಕೊಡ್ತಿದ್ದೀನಿ. ಅದಾದಮೇಲೆ ನಮ್ಮೂರಲ್ಲಿ ನಮ್ಮ ಮನೆಯವರ ಅತ್ತೆನೇ ಆಗಬೇಕು, ಅವರು ತೀರೋಗಿದ್ದರು. ಅದಕ್ಕೋಸ್ಕರ ಅವರಿಗೆ ಒಂದು 6ಇಂದ 7 ಮೆಂಬರ್ಸ್ ಅವ್ರ ಮನೇಲೇ ಇದ್ದರು. ಮತ್ತು ನಮ್ಮ ಮನೇಲಿ ಒಂದು 6 ಆ್ಯಂಡ್ 7 ಮೆಂಬರ್ಸು ನಮ್ಮ ಮನೇಲಿ ಇರೋ ಕಾರಣ ಒಂದು 15 ಮೆಂಬರ್ಸ್ಗಾಗುವಷ್ಟು ನಾನು ತಿಂಡಿನ ರೆಡಿ ಮಾಡ್ತಿದ್ದೆ. ತಿಂಡಿಗೆ ಪಲಾವ್ ಮತ್ತು ಬಜ್ಜಿ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ಮುಗ್ಸೋಣ ಅಂದ್ಬಿಟ್ಟು, ನನಗೂ ವರ್ಕ್ ಪ್ರೆಷರ್ ಇರೋ ಕಾರಣ ಶಾಪ್ಗೆ ಹೋಗಬೇಕಿತ್ತು ಅಂದ್ಬಿಟ್ಟು ಬೇಗ ಆಗುವಂಥದ್ದು ಅಂದರೆ ರೈಸ್ ಐಟಮ್ನೇ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ಫಸ್ಟು ನಾನು ಶುಂಠಿ ಮತ್ತು ಪುದೀನ, ಕೊತ್ತಂಬರಿ, ಶುಂಠಿ ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೋತೀನಿ ಪೇಸ್ಟ್ನ ಮಾಡಿಬಿಟ್ಟು. ಅದಕ್ಕೋಸ್ಕರ ಡಬ್ಬಿಗೆ ಹಾಕ್ಬಿಟ್ಟು ನೀಟಾಗಿ ಇಟ್ಕೊಂಡೆ. ಅದಾದಮೇಲೆ ಕೊತ್ತಂಬರಿ, ಪುದೀನ ಮತ್ತು ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ನ ಮಾಡ್ಕೋತೀನಿ. ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಎಷ್ಟು ಕ್ವಾಂಟಿಟೀಲಿ ರೈಸ್ನ ಮಾಡ್ಕೋಬೇಕು ಅದಕ್ಕೆ ನಾವು ಆ್ಯಡ್ನ ಮಾಡ್ಕೋಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಸಪ್ರೇಟ್ ಪೇಸ್ಟ್ನ ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿನೂ ಕೂಡ ಬೇರೆ ಪೇಸ್ಟ್ನ ಮಾಡಿಟ್ಕೊಂಡೆ. ತೆಂಗಿನಕಾಯಿ ಹಾಲು ಕೂಡ ಹಾಕ್ಬೋದು, ಬಟ್ ನಾನು ಹಾಗೆ ನೈಸಿಗೆ ತುಂಬಾ ಸಣ್ಣಗೆ ತೆಂಗಿನಕಾಯಿನ ರುಬ್ಬಿಟ್ಟು ಹಾಕ್ತೀನಿ.
ಇದು ನನಗೆ ತುಂಬ ದಿನಗಳಿಂದ ಜಾಸ್ತಿ ಜನಗಳಿಗೆ ಅಡುಗೆ ಮಾಡಿ ರೂಢಿ ಇರೋದ್ರಿಂದ ನನಗೇನು ಈ ರೀತಿ ಅಳತೆನೇ ಮಾಡಿ ಹಾಕಬೇಕು ಆಗಿರ್ಬೋದು ಅನ್ನೋದೇನಿಲ್ಲ. ನಾನು ಕಣ್ಣು ಅಳತೆನಲ್ಲೇ ಇವನ್ನೆಲ್ಲ ನೋಡಿ ಮಾಡ್ತೀನಿ. ಅದಾದಮೇಲೆ ಪೇಸ್ಟ್ನ ಮಾಡಿಟ್ಕೊಂಡೆ. ಪೇಸ್ಟ್ನ ಮಾಡಿಟ್ಕೊಂಡು ಆವಾಗಿನ ಕಾಲದಲ್ಲಿ ಫ್ರಿಜ್ಗಳಾಗಿರ್ಬೋದು, ಗ್ಯಾಸ್ಗಳಾಗಿರ್ಬೋದು ಏನು ಇಲ್ದಲೇ ಇರೋ ಕಾರಣ ಅಡುಗೆ ಮಾಡೋಕ್ಕಂತೂ ತುಂಬಾ ಕಷ್ಟ ಅನ್ನಿಸ್ತಿತ್ತು. ಇವಾಗಂತೂ ಟೆಕ್ನಾಲಜಿ ಮುಂದೆ ಹೊರದಿರೋ ಕಾರಣ ಗ್ಯಾಸ್ಗಳಾಗಿರ್ಬೋದು, ವೆರೈಟಿ ಆಫ್ ಮಿಕ್ಸಿಗಳಾಗಿರ್ಬೋದು. ನಮ್ಮನೇಲೇ ರೀಸೆಂಟಾಗಿ ತೊಗೊಂಡಿರೋದ್ರಿಂದ ಒಂದು ಮಿಕ್ಸಿನ ಚಪಾತಿ ಹಿಟ್ಟನ್ನು ಕೂಡ ಕಲಸಂಗಿಲ್ಲ, ಹಾಗೆ ಅದೇ ಕಲಸಿ ಕೊಡುತ್ತೆ. ಬಟ್ ಚಪಾತಿನ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಚಪಾತಿ ರೆಡಿ ಆಗಿಬಿಡುತ್ತೆ. ಆ ರೀತಿ ನಮ್ಮ ಟೆಕ್ನಾಲಜಿ ಮುಂದುವರೆದಿರೋ ಕಾರಣ ಯಾರಿಗೂ ಅಡುಗೆ ಮಾಡಬೇಕು ಅನ್ನೋ ರಿಸ್ಕ್ ಅನಿಸಲ್ಲ. ಅಡುಗೆ ಮಾಡ್ತೀವಿ, ಒಂದು 10 ಜನಕ್ಕಾಗಲಿ, 5 ಜನಕ್ಕಾಗಲಿ, 15 ಜನಕ್ಕಾಗಲಿ ಅಡುಗೆ ಮಾಡ್ತೀವಿ ಅನ್ನೋದು ರಿಸ್ಕ್ ಅನಿಸಲ್ಲ. ಬಟ್ ಯಾರಿಗೂ ಒಬ್ರಿಗೆ ರಿಸ್ಕ್ ಅನಿಸ್ಬೋದೇನೋ, ಬಟ್ ನನಗಂತೂ ರಿಸ್ಕ್ ಅನಿಸಲ್ಲ. ನನಗೆ ಈ ತುಂಬ ಜನಗಳು ಒಬ್ಬರು ಇಬ್ಬರು ಆದರೆ ಅಡುಗೆ ಮಾಡೋಕ್ಕೆ ಏನು ಮಾಡೋಣ ಅಂತ ಫೀಲ್ ಆಗ್ತಿರುತ್ತೆ. ಬಟ್ ಒಂದು 10-15 ಜನಕ್ಕೆ ಅಡುಗೆ ಮಾಡಬೇಕು ಅಂದರೆ ಏನೋ ಒಂಥರ ಖುಷಿ ಇರುತ್ತೆ ನನಗೆ. ನನಗಂತೂ ಇದೇ ರೀತಿ ಅನುಭವ. ಅದಾದಮೇಲೆ ನಾನು ರಾತ್ರಿಯೇ ಕೂಡ ತರಕಾರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕಟ್ ಮಾಡಿ ಫ್ರಿಜ್ನಲ್ಲಿ. ಯಾಕೆ ಅಂತಂದರೆ ಬೆಳಗ್ಗೆನೇ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ವ, ಅದ್ರ ಮಧ್ಯೆ ನಾನು ಎಲ್ಲನೂ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನನಗೇನೇನು ಬೇಕು ಸೊಪ್ಪು ಬಿಡಿಸ್ಕೊಳ್ಳೋದಾಗಿರ್ಬೋದು, ತರಕಾರಿ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದನ್ನು ನಾನು ನೈಟೇ ಮಾಡಿಬಿಟ್ಟು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಟಿಫನ್ನ ರೆಡಿ ಮಾಡ್ಬೋದು ಅನ್ನೋದು ನನ್ನ ಒಪಿನಿಯನ್ನು. ಅದಕ್ಕೋಸ್ಕರ ನಾನು ನೆನ್ನೆನೇ ರೆಡಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ಒಗ್ಗರಣೆಗೂ ಕೂಡ ಹಾಕ್ತಿದ್ದೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಮತ್ತು ಸ್ಪೈಸಸ್ಸು, ಪಲಾವ್ ಸ್ಪೈಸಸ್ ಏನೇನಿರುತ್ತೋ ಅದನ್ನೆಲ್ಲ ಹಾಕಿದೆ. ಅದಾದಮೇಲೆ ನಮ್ಮ ಮನೇಲಿ ಮಕ್ಳುಗಳು ಹಿಂಗೆ ಬಂದು ಅವಸ್ಕೊಂಡು ಬಕ್ಕೊಂಡು ಅವಸ್ಕೊಂಡು ಬಕ್ಕೊಂಡು ಎಡಿಟ್ ಮಾಡ್ಬೇಕಾದ್ರೆ ನೋಡಿದೆ, ಫುಲ್ಲು ಎಷ್ಟೊಂದು ವೀಡಿಯೋಗಳಲ್ಲಿ ಅವರೇ ಇದ್ದರು. ಆದರೆ ಬೇಡ ಅಂದ್ಬಿಟ್ಟು ಸ್ವಲ್ಪ ಡಿಲೀಟ್ ಮಾಡಿದೆ. ಬಟ್ಟು ಒಂದೇ ಒಂದು ವೀಡಿಯೋದಲ್ಲಿ ನನ್ನ ಮಗಳು ಬರ್ತಾಳೆ ಹೋಗ್ತಾಳೆ, ನನ್ನ ಮಗಳು ಬರ್ತಾಳೆ ಹೋಗ್ತಾಳೆ, ಈ ಥರ ಮಕ್ಕಳು ಮನೇಲಿರೋದ್ರಿಂದ ಒಂದ್ಸಲ ಖುಷಿನೂ ಆಗುತ್ತೆ. ಬಟ್ ಕೆಲಸ ಮಾಡ್ಬೇಕಾದ್ರೆ ತುಂಬ ಕೋಪನೂ ಬರುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಇದೆಲ್ಲರ ನಡುವೆ ಮಾಡಲೇಬೇಕು. ಆದರೂ ನಂದು ವಾಯ್ಸು ಬರ್ತಿಲ್ಲ, ಇನ್ನೂ ನಂದು ಸ್ವಲ್ಪ ದಿನಗಳ ಕಾಲ ಇದೇ ರೀತಿ ಇರುತ್ತೆ ವಾಯ್ಸು, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಅಂತೂ ಈ ವಿಡಿಯೋಗಳನ್ನ ಮಾಡೋದು ಅಂದರೆ ತುಂಬಾ ಇಷ್ಟ. ಆದರೆ ನಿಮಗೆ ಯಾವ ಥರ ನೋಡೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ವೀಡಿಯೋಸ್ಗಳನ್ನ ಮಾಡಿ ಹಾಕೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಆದರೆ ನನಗಂತೂ ಈ ಶಾಪ್ಗಳಲ್ಲಿ ಕೆಲಸ ಇರೋ ಕಾರಣ, ಬಟ್ಟು ಎಲ್ಲನೂ ಒಬ್ಬರೇ ಮಾಡೋ ಕಾರಣ ತುಂಬ ಟೈಮ್ ಸಿಗ್ತಿಲ್ಲ. ಅದಕ್ಕೋಸ್ಕರ 1 ವೀಕು ಆ ಥರ ವೀಡಿಯೋಸ್ಗಳನ್ನ ಹಾಕಬೇಕಾಗ್ತದೆ, ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ದಲೇ ಇರೋ ಕಾರಣ. ಯಾರಿಗೆ ಕೂಡ ಬೇಜಾರು ಮಾಡ್ಕೋಬೇಡಿ. ಆದರೆ ಇಂಟ್ರೆಸ್ಟ್ ಇರೋರು DMನ ಮಾಡಿ ಅಂತ ಕೇಳ್ಕೊಳ್ತಾ ಆದಷ್ಟು ಟ್ರೈನ ಮಾಡ್ತೀನಿ. ಅದಾದಮೇಲೆ ನಮ್ಮ ಗಿಡದಲ್ಲಿ ಸೊಪ್ಪು, ಕರ್ಬೇವಿನ ಸೊಪ್ಪಿತ್ತು, ಹಾಗೆ ನನ್ನ ಮಗುನ ಕಿತ್ಕೊಂಬ ಅಂತ ಕಳಿಸಿದ್ದೆ. ತುಂಬ ಫ್ರೆಶ್ಶಾಗಿ ನಾವು ಹಳ್ಳಿಯಲ್ಲಿರೋದ್ರಿಂದ ಏನು ಬೆನಿಫಿಟ್ಟಪ್ಪ ಅಂತ ಅಂದರೆ ಮನೆ ಬಾಡಿಗೆ ಫಸ್ಟ್ ಕಟ್ಟಂಗಿರಲ್ಲ. ಅದಾದಮೇಲೆ ಸ್ವಲ್ಪ ಐಟಮ್ ಇದ್ರೂ ಅಡುಗೆ ಮಾಡ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಮಲ್ಕೋಬೋದು. ಆದರೆ ಸಿಟೀಲಿರೋರಿಗೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ನಾವು ಏನಾದರೂ ಒಂದಿನ ಸಿಟಿಗೆ ಹೋಗ್ತೀವಿ ಅಂತ ಅಂದರೆ ಅಲ್ಲಿ ಒಂದು ದಿನವೂ ಇರೋಕ್ಕೆ ಇಷ್ಟನೇ ಪಡಲ್ಲ. ಆದರೂ ಕೂಡ ನಮ್ಮ ಹೆಣ್ಮಕ್ಳನ್ನ ಸಿಟಿಗೆ ಕೊಡ್ತೀವಿ ಅಂತ ಹೇಳ್ತಾರೆ ಜನಗಳು. ಆದರೂ ಹಳ್ಳೀಲಿ ಎಲ್ಲ ಅನುಕೂಲ ಇರೋರಿಗೆ ಕೊಟ್ಟರೆ ನಮ್ಮ ಹೆಣ್ಮಕ್ಳು ತುಂಬ ಚೆನ್ನಾಗಿರ್ಬೋದು. ಬಟ್ ಇಲ್ಲೂ ತುಂಬ ನಡುವೆನೂ ನಮ್ಮ ಕೆಲಸ, ನಾವು ಏನು ಕೆಲಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಹಳ್ಳೀಲಿರಲಿ ಸಿಟೀಲಿರಲಿ ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋಗ್ತಿದ್ರೆ ಹೇಗೆ ಅಂತಂದರೆ, ನಾವು ಏನೇ ಒಂದು ಕೆಲಸ ಆಗಿರ್ಬೋದು, ಹಳ್ಳೀಲಿದ್ದಾಗ ನಾವು ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಅನ್ನೋಕ್ಕಾಗಲ್ಲ. ಪ್ರತಿಯೊಂದು ಕೆಲಸನೂ ಮಾಡಬೇಕಾಗುತ್ತೆ. ಶೋಕಿ ಮಾಡೋ ಟೈಮಲ್ಲಿ ಶೋಕಿ ಮಾಡಬೇಕಾಗಿರುತ್ತೆ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ ಅಂತ ಹೇಳ್ಬೋದು. ಶೋಕಿ ಮಾಡ್ಕೊಂಡು ಒಂದು ಹೊರ್ಗಡೆ ಸುತ್ತಾಡ್ಬೇಕಾದ್ರೆ ಶೋಕಿನೂ ಮಾಡಬೇಕಾಗುತ್ತೆ, ಮನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಪ್ರತಿಯೊಂದು ಕೆಲಸನೂ ಮಾಡಬೇಕಾದ್ರೆ. ನಾವು ಇದನ್ನೆಲ್ಲ ಮಾಡಿಕೊಂಡೇ ಈ ಹಂತಕ್ಕೆ ಬಂದಿರೋದು. ಅದಾದಮೇಲೆ ನಾವು ಏನು ಹಳ್ಳೀಲಿದ್ದೀವಿ ಅಂತ ಅಂದ ಕಾರಣಕ್ಕೆ ಶೋಕಿನೇ ಮಾಡಲ್ಲ, ಇಲ್ಲ ನಾವು ಮಣ್ಣೇ ಮುಟ್ಟಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಟೈಮಲ್ಲೂ ಅದರದೇ ಆದ ಸಮಯಕ್ಕೆ ತಕ್ಕಂತೆ ನಾವು ಬದಲಾಗಬೇಕಾಗುತ್ತೆ. ಹಾಗನ್ಬಿಟ್ಟು ನಾವು ಹಳ್ಳೀಲಿ ಇದ್ದೀವಿ ಅಂದ್ಬಿಟ್ಟು ಹಳ್ಳಿಯವ್ರ ಥರ ಆಗಲಿ, ಸಿಟೀಲಿದ್ದೀವಿ ಅಂದ್ಬಿಟ್ಟು ಸಿಟಿಯವ್ರ ಥರ ಆಗಲಿ ಮಾಡೋಕ್ಕಾಗಲ್ಲ. ನಾವು ಯಾವ ಜಾಗದಲ್ಲಿ ಇರ್ತೀವೋ ಆ ರೀತಿ ಹೊಂದ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ತುಂಬಾ ಪಕ್ಕದಲ್ಲಿರೋ ಜನಗಳಾಗಿರ್ಬೋದು, ಮನೆಯವರಾಗಿರ್ಬೋದು ಖುಷಿ ಪಡ್ತಾರೆ ಅಂತಲೇ ಹೇಳ್ಬೋದು. ನಾವು ಎಲ್ಲೇ ಇರ್ತೀವಿ ಅದನ್ನ ಅಲ್ಲಿ ನಾವು ಗುರ್ತಿಸ್ಕೋಬೇಕು ಅನ್ನೋದು ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು ಹಳ್ಳಿಯಲ್ಲಿದ್ರೂ ಪ್ರತಿಯೊಂದು ಏನೇ ಆದ್ರೂ ಹೊಸ್ದಾಗಿ ಕಲಿಯೋಕ್ಕೆ ನಾನು ಇಷ್ಟನ ಪಡ್ತೀನಿ. ಅದೇ ರೀತಿ ನಾನು ಕಣ್ಣಲ್ಲಿ ನೋಡಿದ್ದನ್ನ ಕೈಯಲ್ಲಿ ಮಾಡುವಂಥ ಕಾಲ ಇದು. ಅದೇ ರೀತಿ ನಾವು ಇದ್ದರೆ ಹೆಣ್ಮಕ್ಳು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗ್ತೀವಿ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ನನ್ನ ವೀಡಿಯೋಸ್ಗಳು ಇಷ್ಟ ಆಗುತ್ತೆ ಹಾಗೆ ಒಂದು ಲೈಕ್ನ ಕೊಡಿ. ಅದಾದಮೇಲೆ ನೆಕ್ಸ್ಟು ನಾನು ಯಾವ ರೀತಿ ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ, ಅದಾದಮೇಲೆ ಟೊಮೊಟೊ ಆಗಿರ್ಬೋದು, ಕ್ಯಾಪ್ಸಿಕಮ್ ಎಲ್ಲವನ್ನು ಸಾಫ್ಟಾಗೋ ರೀತಿ ಬೇಯಿಸಿ, ಅದಾದಮೇಲೆ ರುಬ್ಬಿರ್ತಕ್ಕಂಥ ಮಸಾಲ, ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿದ್ನಲ್ಲ ಅದು ಪೇಸ್ಟು, ಮತ್ತು ತೆಂಗಿನಕಾಯಿನ ಸಣ್ಣದಾಗಿ ರುಬ್ಬಿ ಗ್ರೈಂಡ್ನ ಮಾಡಿದ್ದೆ ಅದ್ರ ಪೇಸ್ಟು ಎಲ್ಲವನ್ನು ಹಾಕಿ ಚೆನ್ನಾಗಿ ಆಯಿಲ್ ಬಿಡೋವರೆಗೂ ಫ್ರೈನ ಮಾಡಿದ್ರೆ ರೆಡಿ ಆಗುತ್ತೆ. ಅದಾದಮೇಲೆ ಮಸಾಲೆಗಳು ತರಕಾರಿಗೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ರೈಸು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಸ್ವಲ್ಪ ಆಯಿಲ್ ಬಿಡೋವರೆಗೂ ನೀಟಾಗಿ ಫ್ರೈನ ಮಾಡಬೇಕು. ಈ ರೀತಿ ಜಾರ್ನಲ್ಲಿರುವಂಥ ಮಸಾಲೆಗಳು ಉಳಿದೋಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ತರಕಾರಿ ಮಗ್ಕೊಂಡಿದ್ದೆಲ್ಲ ಅದರೊಳಗೆ ಹಾಕಿದೆ.
ಯಾಕೆ ಅಂತ ಅಂದರೆ ಆವಾಗಿನ ಕಾಲದಲ್ಲಿ ತಿನ್ನೋ ಊಟಗಳಿಗೆ ತುಂಬಾ ಬೆಲೆ ಕೊಡ್ತಿದ್ರು. ಯಾಕೆ ಅಂತಂದರೆ ಆವಾಗಿನ ಪರಿಸ್ಥಿತಿನಲ್ಲಿ ಊಟನೇ ಸಿಗ್ತಿರಲಿಲ್ಲ. ಬಟ್ ಇವಾಗ ನಮಗಂತೂ ಊಟ ವೆರೈಟಿ ಆಫ್ ಊಟಗಳು ಕಣ್ಮುಂದೆ ಇದ್ರೂ ಏನು ಬೇಕಾದ್ರೂ ತೊಗೊಂಡು ತಿಂತೀವಿ ಅನ್ನೋ ಕಾನ್ಫಿಡೆಂಟಲ್ಲಿ ಮನೇಲಿರುವಂಥ ಊಟಗಳನ್ನ ನಮಗೆ ಇಷ್ಟ ಬಂದಿರೋಷ್ಟು ತಿಂತೀವಿ, ಕಷ್ಟ ಬಂದಾಗ ಬಿಸಾಕ್ತೀವಿ. ಅದಕ್ಕೋಸ್ಕರ ಯಾರು ಎಷ್ಟೊಂದು ಜನಗಳಿಗೆ ಊಟನೇ ಇರಲ್ಲ, ಅಂಥವ್ರನ್ನ ಆವಾಗ ಜ್ಞಾಪಿಸ್ಕೊಂಡ್ರೆ ಆ ಊಟನ ವೇಸ್ಟ್ ಮಾಡೋಕ್ಕೆ ನಮಗೆ ಮನ್ಸು ಬರಲ್ಲ. ಅದಾದಮೇಲೆ ಸ್ಪೈಸಸ್ಗಳಾಗಿರ್ಬೋದು, ಗರಂ ಮಸಾಲ ಸ್ವಲ್ಪ, ಹಾಗೆ ಮತ್ತು ಸ್ವಲ್ಪ ಧನಿಯಾ ಪುಡಿ, ಅದಾದಮೇಲೆ ಒಂಚೂರು ಚಿಲ್ಲಿ ಪೌಡರು, ಇದನ್ನ ಮೂರನ್ನು ಕೂಡ ಆ್ಯಡ್ ಮಾಡಿದೆ. ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕಿದೆ ಅಷ್ಟೇ, ಜಾಸ್ತಿ ಏನು ನಾನು ಬೇರೆ ಎಕ್ಸ್ಟ್ರಾ ಮಸಾಲೆಗಳನ್ನೇನು ಹಾಕಲ್ಲ. ಹಾಗೆ ಪಕ್ಕದಲ್ಲಿ ನೀರನ್ನು ಕೂಡ ಬಿಸಿ ಮಾಡೋಕ್ಕಿಟ್ಟಿದ್ನಲ್ವ, ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿದೆ. ಅದಾದಮೇಲೆ ಅದೊಂದು ಕುದಿ ಬಂದಾದಮೇಲೆ ನೀಟಾಗಿ ವಾಶ್ ಮಾಡಿರುವಂಥ ಅಕ್ಕಿನ ಹಾಕಿ ದಮ್ಮನ್ನ ಕಟ್ಟಿದ್ರೆ ವೆಜ್ಜು ಪಲಾವು ಬಿರಿಯಾನಿ ರೆಡಿಯಾಗಿಬಿಡುತ್ತೆ. ಅದಾದಮೇಲೆ ನೆಕ್ಸ್ಟು ಬಜ್ಜಿಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಅಂತೂ ಪ್ರತಿಯೊಂದು ತರಕಾರಿಗಳಿಗೂ ಔಷಧಿ ಹೊಡಿದಲೇ ಯಾವುದೂ ಬರಲ್ಲ ಅನ್ನೋ ಕಾರಣಕ್ಕೆ ತುಂಬಾ ಔಷಧಿಗಳನ್ನ ಗಿಡಗಳಿಗೆ ಹೊಡಿತಾರೆ. ಅದಕ್ಕೋಸ್ಕರ ಯಾವುದೇ ರೀತಿ ತರಕಾರಿ ಆಗಿರ್ಬೋದು, ಹಳ್ಳಿಯಲ್ಲಿರೋದ್ರಿಂದ ಈ ರೀತಿ ಔಷಧಿಗಳನ್ನ ಹೊಡೆಯೋದನ್ನ ನೋಡ್ತಿರೋ ಕಾರಣ ಸಿಟಿಯಲ್ಲಿರೋರು ಅಷ್ಟೇ ತುಂಬ ನೀಟಾಗಿ ವಾಶನ್ನ ಮಾಡಿ ಹಾಕಿ ಪ್ರತಿಯೊಂದು ತರಕಾರಿಗಳನ್ನು. ಹಳ್ಳೀಲಿ ನ್ಯಾಚುರಲ್ ಗೊಬ್ಬರ ಹಾಕೊಂಡು ನಾವು ಆದ್ರೂ ಮನೆಗಳಿಗೆ ಒಂದು ಸೊಪ್ಪನ್ನ ಕೂಡ ಬೆಳ್ಕೊಳಕ್ಕಾಗಲ್ಲ. ಪ್ರತಿಯೊಂದಕ್ಕೂ ಗೊಬ್ಬರ ಹಾಕಿಲ್ಲ ಅಂತಂದರೆ, ಅಂದರೆ ಅಂಗಡಿಗಳಲ್ಲಿ ಸಿಗುವಂಥ ಮೇವುಗಳನ್ನ ಹಾಕಿಲ್ಲ ಅಂದರೆ ನಮ್ಮ ಮನೆಗೂ ಕೂಡ ಸೊಪ್ಪು ಬೆಳ್ಕೊಳ್ಳೋಕ್ಕೆ ಆಗಲ್ಲ. ಆವಾಗಿನ ಕಾಲದಲ್ಲಿ ನಾನು ಮದುವೆ ಆದಾಗ ಬರೀ ಗೊಬ್ಬರ ಹಾಕಿದ್ರೆ ಸಾಕಿತ್ತು, ಸೊಪ್ಪು ಅಷ್ಟು ಚೆನ್ನಾಗಿ ಬರೋದು 13 ವರ್ಷದ ಹಿಂದೆ. ಬಟ್ ಇವಾಗ ಆ ರೀತಿ ಸೊಪ್ಪೇ ಬರಲ್ಲ. ನಾವು ಮನೆಗೂ ಕೂಡ ಅಂಗಡಿ ತಂದಿರುವಂಥ ಗೊಬ್ಬರ ಹಾಕಿದ್ರೇ ಫ್ರೆಶ್ಶಾಗಿ ಸೊಪ್ಪು ಬರೋದು. ನಮಗಂತೂ ಈ ರೀತಿ ತುಂಬಾ ಎಕ್ಸ್ಪೀರಿಯನ್ಸ್ಗಳಾಗೋಗಿದೆ. ಮನೆಗಾದ್ರೂ ಬರೀ ಗೊಬ್ಬರದಲ್ಲಿ ಹಾಕೊಳ್ಳೋಣ ಸೊಪ್ಪನ್ನ ಅಂತ ಅಂದರೆ ಮನೆಗೂ ಬರಲ್ಲ. ಬಟ್ ಮೇವನ್ನ ಹಾಕಿದ್ರೇ ನಮ್ಮ ಮನೆಗಳಿಗೂ ಸೊಪ್ಪು ಬರೋದು. ನಾವು ಹಳ್ಳಿಯಲ್ಲಿರೋದ್ರಿಂದ ನಾವೇನು ಫುಲ್ ಎಲ್ತಿ ಫುಡ್ಡೇ ತಿಂತೀವಿ ಅಂತ ಹೇಳೋಕ್ಕಾಗಲ್ಲ. ನೀವೆಲ್ಲರೂ ಏನು ತಿಂತೀರೋ ಅದನ್ನೇ ನಾವು ತಿನ್ನಬೇಕಾಗುತ್ತೆ. ಅದಾದ ನೆಕ್ಸ್ಟು ಬಜ್ಜಿಗೆ ಮೆಣಸಿನ್ಕಾಯನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ಹೆಚ್ಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದೆರಡು ಮೂರು ಚಿಟಿಕೆ ಉಪ್ಪನ್ನ ಹಾಕಿ ಸ್ವಲ್ಪ ಸ್ವೆಟ್ ಆಗುತ್ತೆ. ಅದು ಸ್ವೆಟ್ ಆದರೆ ಸ್ವಲ್ಪ ಮೆಣಸಿನ್ಕಾಯಿಗೆಲ್ಲ ಸ್ಪ್ರೆಡ್ ಆಗಿರುತ್ತೆ. ಅದಾದಮೇಲೆ ಬಜ್ಜಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ 5 ನಿಮಿಷ ಈ ರೀತಿ ಕಲಿಸ್ಬಿಟ್ಟು ಎತ್ತಿಡ್ತೀನಿ. ಅದಾದಮೇಲೆ ಅಕ್ಕಿ ಕೂಡ ತೊಳೆದು ಇಟ್ಟಿದ್ದೆ ಒಂದು ಕಡೆ. ಅದಾದಮೇಲೆ ನೀರು ಕೂಡ ಮಳ್ತಿತ್ತು ಅಂದ್ಬಿಟ್ಟು ಅಕ್ಕಿನ ಕೂಡ ಹಾಕ್ಕೊಂಡೆ. ಅಕ್ಕಿನ ಹಾಕ್ಕೊಂಡು ಇದಾದಮೇಲೆ ಒಂದು ಗಟ್ಟಿಯಾಗಿರುವಂಥ ಪ್ಲೇಟ್ನ ಅದ್ರ ಮೇಲೆ ಇಟ್ಬಿಟ್ಟು ಒಂದು ಮುಕ್ಕಾಲು ಭಾಗ ಅಕ್ಕಿ ಬೆಂದಾದಮೇಲೆ ಒಂದು ಗಟ್ಟಿಯಾಗಿರುವಂಥ ಪಾತ್ರೆ ನ ಇಟ್ಬಿಟ್ಟು ಅದ್ರ ಮೇಲೆ. ಅದಾದಮೇಲೆ ಒಂದು ತಪ್ಪಲಿನಲ್ಲಿ ನೀರನ್ನ ತುಂಬಿಸಿಟ್ಬಿಟ್ರೆ ದಮ್ಮು ಕೂಡ ರೆಡಿ, ದಮ್ ಕಟ್ಟಿರುವಂಥ ಪಲಾವ್ ರೆಡಿ ಆಗುತ್ತೆ. ತುಂಬ ಜನಗಳು ಮಾಡೋದ್ರಿಂದ ಈ ರೀತಿ ಪಾತ್ರೆನಲ್ಲಿ ಮಾಡಿದ್ರೇ ಬೆಟರು. ಯಾಕೆ ಅಂತಂದರೆ ಕುಕ್ಕರ್ನಲ್ಲೆಲ್ಲ ಕೆಳಗಡೆ ಅಂಡು ಸ್ವಲ್ಪ ಸೀದೋಗ್ಬಿಡುತ್ತೆ ಅನ್ನೋದು ಬೇಜಾರು. ಅದಾದಮೇಲೆ ಬಜ್ಜಿ ಮೆಣಸಿನ್ಕಾಯಿನೆಲ್ಲ ಹೆಚ್ಚಿಟ್ಟಿದ್ನಲ್ವ, ಹಾಗೆ ಹಿಟ್ಟನ್ನು ಕೂಡ ಕಲಿಸ್ಕೊಳ್ಳೋಣ, ಒಂದು ಕಡೆ ಖಾಲಿ ಇದೆ ಅಂದ್ಬಿಟ್ಟು ಹಿಟ್ಟನ್ನ ಕೂಡ ಕಲಿಸ್ಕೊತಿದ್ದೆ. ಅದಕ್ಕೆ ನಾನು ಮಾಮೂಲಿ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಒಂಚೂರು ಒಂದು 4-5ರಿಂದ 5 ಚಿಟಿಕೆಯಷ್ಟು ಸೋಡಾ, ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಅದಾದಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಒಂದು ಚಿಲ್ಲಿ ಪೌಡರ್ನ ಮೆಣಸಿನ್ಕಾಯಿಗೆ ಹಾಕಿ ಕಲಸಿರೋದ್ರಿಂದ ನಾನೇನು ಇದಕ್ಕೆ ಎಕ್ಸ್ಟ್ರಾ ಚಿಲ್ಲಿ ಪೌಡರ್ ಏನು ಹಾಕ್ತಿಲ್ಲ. ಎರಡಕ್ಕೂ ಹೋಗ್ಬಿಟ್ರೆ ಸ್ವಲ್ಪ ಖಾರ ಆಗಿಬಿಡುತ್ತೆ. ಅವ್ರ ಮನೆಯವ್ರು ಹೇಗೆ ಖಾರ ತಿಂತಾರೆ ಅನ್ನೋದು ಗೊತ್ತಿರಲ್ವಲ್ಲ ಬೇರೆಯವ್ರ ಮನೆಗೆ ಅಡುಗೆ ಮಾಡಬೇಕಾದ್ರೆ. ಅದನ್ನೆಲ್ಲವನ್ನೂ ಸ್ವಲ್ಪ ಉಪ್ಪು, ಖಾರ, ಹುಳಿ ಬೇರೆಯವ್ರ ಮನೆಗೆ ಹಾಕಬೇಕಾದ್ರೆ ನಮ್ಮ ಮನೆಯವರ ಅನಿಸಿಕೆ ನಮಗೆ ಗೊತ್ತಿರುತ್ತೆ, ಹೇಗೆ ಮಾಡಿದ್ರೂ ನಡೆದೋಗ್ಬಿಡುತ್ತೆ. ಬಟ್ ಬೇರೆಯವ್ರ ಮನೆಗೆ ಅಡುಗೆ ಮಾಡಿಕೊಡ್ಬೇಕಾದ್ರೆ ಇವನ್ನೆಲ್ಲನೂ ಸ್ವಲ್ಪ ಲಿಮಿಟಾಗಿ ಹಾಕಿ ಮಾಡೋದ್ರಿಂದ ನನಗೆ ಬೆಟರ್ ಅಂತ ಅನಿಸುತ್ತೆ. ಒಬ್ಬರು ಖಾರ ತಿನ್ನೋರು ಇರ್ತಾರೆ, ಒಬ್ಬರು ಹುಳಿ ತಿನ್ನೋರು ಇರ್ತಾರೆ, ಒಬ್ಬರು ಉಪ್ಪನ್ನ ತಿನ್ನೋರು ಇರ್ತಾರೆ. ಅವರಿಗೋಸ್ಕರ ಒಂದು ನಾರ್ಮಲಲ್ಲಿ ಮಾಡಿದ್ರೆ ಎಲ್ಲರಿಗೂ ಸರಿ ಹೋಗುತ್ತೆ ಅಂದ್ಬಿಟ್ಟು ಈ ರೀತಿ. ಹಾಗೆ ಕಡಲೆ ಹಿಟ್ಟನ್ನು ಕೂಡ ಈ ಅದಕ್ಕೆ ನಾನು ಕಲಸಿದ್ದೆ. ಬಟ್ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿಲ್ಲ, ಮಾತಾಡೋಂಗಿಲ್ಲ ಅಂತ ಹೇಳಿದರು, ಸ್ವಲ್ಪ ವಾಯ್ಸ್ಗೆ ರೆಸ್ಟ್ನ ಕೊಡಿ ಅಂತ ಹೇಳಿದರು. ಬಟ್ ಆದ್ರೂ ವೀಡಿಯೋ ಲೆಂತಿ ಆದರೆ ಇಷ್ಟಪಟ್ಟು ಮಾಡಿರುವಂಥ ಕೆಲಸ ನಾನು ಇದನ್ನು, ಅದಕ್ಕೋಸ್ಕರ ನನಗೆ ಬಿಡೋಕ್ಕೆ ಮನಸ್ಸಿಲ್ದಲೇ ಇರೋ ಕಾರಣ ನಾನು ವಾಯ್ಸು ಕಷ್ಟ ಆದರೂ ಪರವಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ವೀಡಿಯೋನ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ನಾನು ಕಷ್ಟ ಆದರೂ ಪರವಾಗಿಲ್ಲ ಅಂತ ಮಾಡ್ತಿದ್ದೀನಿ. ಅದಾದಮೇಲೆ ಬಾಣಲಿನಲ್ಲಿ ಎಣ್ಣೆನೂ ಕೂಡ ಕಾಯೋಕ್ಕಿಟ್ಟೆ. ಕಾಯೋಕ್ಕಿಟ್ಟಾದಮೇಲೆ ಪಕ್ಕದಲ್ಲೂ ಅವರು ಆಲ್ರೆಡಿ 9 ಓ ಕ್ಲಾಕ್ ಏನೋ ಆಗ್ಬಿಟ್ಟಿತ್ತು. ತಿಂಡಿಗೆ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ ಅಂದ್ಬಿಟ್ಟು ಸ್ವಲ್ಪ ಗಡಿಬಿಡಿನೇ ಅನ್ನಿಸ್ತು. ಅದಾದಮೇಲೆ ಎಣ್ಣೆ ಕಾಯುವಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳನ್ನು ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಳ್ಕೊತಿದ್ದೆ. ಯಾಕೆ ಅಂತಂದರೆ ಟೈಮು ಅನ್ನೋದು ಎಷ್ಟು ಎಷ್ಟು ಬೇಗ ಹೋಗ್ತಿರುತ್ತೆ ಅನ್ನೋದು, ಒಂದೇನಾದರೂ ಕೆಲಸ ಮಾಡ್ತಿದ್ರೆ ಬೇಗನೆ ಟೈಮ್ ಹೋಗ್ಬಿಟ್ಟಿರುತ್ತೆ. ಈಗಂತೂ ಪಿತೃಪಕ್ಷದ ಟೈಮಲ್ಲಂತೂ ಸ್ವಲ್ಪ ಸೋಂಬೇರಿತನ ಅಂತಲೇ ಹೇಳ್ಬೋದು. ಅದಾದಮೇಲೆ ಪಾತ್ರೆಗಳನ್ನು ಕೂಡ ಫುಲ್ ವಾಶ್ ಮಾಡಿ ಆಯಿತು. ಅದಾದಮೇಲೆ ಎಣ್ಣೆ ಕೂಡ ಕಾಯ್ದಿತ್ತು ಅಂದ್ಬಿಟ್ಟು ಬಜ್ಜಿನ ಹಾಕೋಣ ಅಂದ್ಬಿಟ್ಟು ಬಜ್ಜಿನ ಹಾಕ್ತಿದ್ದೆ. ಬಜ್ಜಿ ಅಂತೂ ತುಂಬಾ ಕ್ರಿಸ್ಪಿಯಾಗಿ. ಈ ರೀತಿ ಅಡುಗೆಗಳನ್ನ ಮಾಡಬೇಕಾದ್ರೆ ಇಷ್ಟಪಟ್ಟು ಅಡುಗೆ ಮಾಡೋದ್ರಿಂದ ಎಲ್ಲ ಅಡುಗೆಗಳು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ಹಾಗೆ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ನನ್ನ ರೀತಿ ಕೆಲಸ ಮಾಡ್ತಿದ್ದೀರಾ ಅನ್ನೋದನ್ನ ಕೂಡ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ಭಾವಿಸ್ತಾ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿನ್ನೂ ನಿಮ್ಮ ಸಮಯನ ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thank you for watching.